ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದಲ್ಲಿ ನಡೆಯುವ ವಾರದ ಸಂತೆ ಮೈದಾನ ಕೆಸರು ಗದ್ದೆಯಾಗಿ ಪರಿವರ್ತನೆಯಾಗಿದ್ದು, ಸಂತೆ ದಿನವಾದ ಬುಧವಾರ ರೈತರು, ವರ್ತಕರು ಹಾಗೂ ಗ್ರಾಹಕರು ಅಕ್ಷರಶಃ ಪರದಾಡುವಂತಾಗಿತ್ತು. ಹೌದು, ಶಿಗ್ಗಾಂವಿ ಪಟ್ಟಣದ ಸಂತೆ ಮೈದಾನದಲ್ಲಿ ಕಂಡುಬಂದ ನರಕ ಯಾತನೆಯ ದೃಶ್ಯಗಳಿವು. ಬೆಳಗ್ಗೆಯಿಂದ ಸಂಜೆಯವರೆಗೂ ವ್ಯಾಪಾರ ಮಾಡುವ ಸಣ್ಣ ವ್ಯಾಪಾರಿಗಳು ಗಿರಾಕಿಗಳ ಓಡಾಟಕ್ಕೆ ಕೆಸರಿನ ರಾಡಿಯ ಮೇಲೆ ಕಸದ ರಾಶಿಯಿಂದ ಬಾಳೆ ತರಗು ತಂದು ಹಾಕಿ ಹಾದಿ ನಿರ್ಮಿಸಿದ್ದಾರೆ. ತರಕಾರಿ ವ್ಯಾಪಾರಿಗಳು ತಮ್ಮ ಅಂಗಡಿಗಳ ಮುಂದೆ ತರಕಾರಿ ಚೀಲದಲ್ಲಿ ಬಂದಿದ್ದ ಎಲೆಗಳನ್ನು ಹಾಕಿ ಹಾಗೋ ಹೀಗೋ ಕಷ್ಟಪಟ್ಟು ವ್ಯಾಪಾರ ಮಾಡುವಂತಾಗಿದೆ. ಇನ್ನು ತಲತಲಾಂತರದಿಂದ ಇದೇ ಮೈದಾನದಲ್ಲಿ ವಾರದ ಸಂತೆ ನಡೆಯುತ್ತಾ ಬಂದಿದೆ. ಈ ಸಂತೆಗೆ ಸುತ್ತಮುತ್ತಲ ಗ್ರಾಮಗಳ ಜನರು ಸೇರಿ ದೂರದ ವ್ಯಾಪಾರಿಗಳು ಸಹ ಆಗಮಿಸುತ್ತಾರೆ. ಆದರೆ ಇಲ್ಲಿನ ಪರಿಸ್ಥಿತಿ ಮಾತ್ರ ಅಯೋಮಯಗೊಂಡಿದೆ.
10 रुपये 4 लगे। क्या करना, नौकरी माल कहाँ है? 2500 रुपये माल बहुत।
ಇನ್ನು ನಿರಂತರ ಮಳೆಯಿಂದಾಗಿ ಸದ್ಯ ಸಂತೆ ಮೈದಾನ ಜನರ ಜೀವ ಹಿಂಡುವಂತಾಗಿದೆ. ಇನ್ನು ಸಂತೆ ಸುಂಕ ವಸೂಲಿ ಹಕ್ಕಿನ ಹರಾಜಿನಿಂದ ಸ್ಥಳೀಯ ಪುರಸಭೆಗೆ ಲಕ್ಷಾಂತರ ರೂಪಾಯಿ ಆದಾಯ ಬರುತ್ತದೆ. ಆದರೂ ಸಂತೆ ಮೈದಾನದ ಸ್ಥಿತಿ ಸುಧಾರಿಸಿಲ್ಲ. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆಯೂ ಇಲ್ಲ. ಮಳೆ ನೀರು ಮೈದಾನದಿಂದ ಹೊರಗೆ ಹರಿಯಲು ಸೂಕ್ತ ವ್ಯವಸ್ಥೆ ಕಲ್ಪಿಸಿಲ್ಲ. ಇದರಿಂದಾಗಿ ಆಕ್ರೋಶಗೊಂಡ ವರ್ತಕರು ಸದ್ಯ ನಮ್ಮ ಕಷ್ಟ ಕೇಳೋರು ಯಾರು ಅಂತ ಅಳಲನ್ನು ತೋಡಿಕೊಂಡಿದ್ದಾರೆ. Suresh Eligar, 9 Live News, Shiggavi.